Hi guys, welcome back to Prasanna YouTube channel. Guys, Bigg Boss ಕುರಿತು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಏನು ಅಪ್ಡೇಟ್ ಅಂತ ನೋಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಏನು ಅಪ್ಡೇಟ್ ಅಂತ ನೋಡ್ಕೊಬರೋಣ.
ಸೊ ಗೈಸ್, ಮೊದಲನೇದಾಗಿ ಕಿಚ್ಚ ಸುದೀಪ್ ಸರ್ ಅವರ ನಾಳೆ ಬರ್ಡೇ ಇರೋದ್ರಿಂದ ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ನಾಳೆ ಆದಷ್ಟು ಒಂದಷ್ಟು ಫಂಕ್ಷನ್ಸ್ಗಳು ನಡೀತಾ ಇರುತ್ತೆ.
ಎಸ್
ಬಟ್ ಆ ಫಂಕ್ಷನ್ನ ಕಿಚ್ಚ ಸುದೀಪ್ ಸರ್ ಇವತ್ತೇ ಎಲ್ಲಿ ನಡೆಸಬೇಕು ಅಂತ ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ.
ಎಸ್ ಇವತ್ತು ಸಂಜೆ ನಂದಿ ಲಿಂಕ್ ಗ್ರೌಂಡ್ ಅಲ್ಲಿ ಕಿಚ್ಚ ಸುದೀಪ್ ಸರ್ ಅವರ ಬರ್ಡೇನ ಸೆಲೆಬ್ರೇಟ್ ಮಾಡ್ಕೊಂತಾರೆ. K47 title ಮತ್ತೆ ಫಸ್ಟ್ ಲುಕ್ ಟೀಸರ್ ನ ರಿವೀಲ್ ಮಾಡ್ತಾರೆ ಇವತ್ತು ಸಂಜೆ.
ಒಟ್ನಲ್ಲಿ ಹೇಳಬೇಕು ಅಂತಂದ್ರೆ ಸುದೀಪ್ ಸರ್ ಅಭಿಮಾನಿಗಳಿಗಂತೂ ಒಂದು ಹಬ್ಬ ಅಂತ ಹೇಳ್ಬೋದು.
ಹೌದು.
ಒಂದು ಬರ್ಡೇ ಬರ್ತಾ ಇದೆ, ಇನ್ನೊಂದು ಬಿಗ್ ಬಾಸ್ ಸ್ಟಾರ್ಟ್ ಆಗ್ತದೆ. ಸುದೀಪ್ ಸರ್ ಅವರ Billa Ranga Baasha the most awaited movie ಅಂತ ಹೇಳ್ಬೋದು. ಆ ಮೂವಿಯ ಒಂದು ಅಪ್ಡೇಟ್ ಕೂಡ ಇದೆ ಗೈಸ್. ಸೊ ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಸ್
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ ಬಿಗ್ ಬಾಸ್ ಬಗ್ಗೆ ಕೂಡ ಒಂದು ಬಿಗ್ ಅಪ್ಡೇಟ್ಗಳಿದೆ. ಅದೆಲ್ಲ ಏನು ಅಂತ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ.
ಎಸ್ ಇನ್ನು ಮೊದಲನೇ ಅಪ್ಡೇಟ್ ಏನಂತಂದ್ರೆ ಸುದೀಪ್ ಸರ್ ನಿನ್ನೆ ಒಂದು ಫಂಕ್ಷನ್ ಅಲ್ಲಿ, ಅಂದ್ರೆ ಮೈಸೂರಲ್ಲಿ ಒಂದು ಫಂಕ್ಷನ್ಗೆ ಹೋಗಿದ್ರು ಒಬ್ರು ಬರ್ಡೇಗೆ. ಅಲ್ಲಿ CM Siddaramaiah sir ಕೂಡ ಫಂಕ್ಷನ್ಗೆ ಭಾಗಿಯಾಗಿದ್ರು. ಆ ಫಂಕ್ಷನ್ ಅಲ್ಲಿ ಸುದೀಪ್ ಸರ್ ಬಾಯಿ ತಪ್ಪು ಹೇಳಿದ್ರ ಇಲ್ಲ ಹೇಳ್ಬೇಕು ಅಂತ ಹೇಳಿದ್ರೆ ಗೊತ್ತಿಲ್ಲ, ಬಿಗ್ ಬಾಸ್ ಸೀಸನ್ 12 ಇದೇ ಸೆಪ್ಟೆಂಬರ್ 28ರಿಂದ ಬರ್ತೀನಿ ಅಂದ್ರೆ ಸ್ಟಾರ್ಟ್ ಆಗುತ್ತೆ ಅಂತ ಅಫಿಷಿಯಲಿ ಅವರೇ ಅನೌನ್ಸ್ಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ನಿನ್ನೆ ಫಂಕ್ಷನ್ ಅಲ್ಲಿ.
ಎಸ್, ಸೊ ಟೆಲಿವಿಷನ್ಗೆ ನಾನು ಬರ್ತಾ ಇದ್ದೀನಿ, ನಿಮ್ಮ ಪ್ರೀತಿ ಇರಲಿ ಅಂತಲೂ ಕೂಡ ಹೇಳ್ಕೊಂಡಿದ್ದಾರೆ. ಅಂದರೆ 28 ಅಂತ ಡೇಟ್ ಹೇಳ್ಬಾರ್ದಾಗಿತ್ತು ನನಗೆ ಗೊತ್ತಿಲ್ಲ, ಅದು ಮೇ ಬಿ ಡೈರೆಕ್ಟರ್ ಕೇಳಬೇಕು, ಇಲ್ಲ ಅವ್ರು ಹೇಳ್ಬೋದು ಇಲ್ಲ ಅಂತ ಹೇಳ್ತಾರೆ, ಯಾಕಂದ್ರೆ ನಮ್ಗೆ ಗೊತ್ತಿದೆ.
ಹೌದು
ಒಟ್ಟಿನಲ್ಲಿ ಸುದೀಪ್ ಸರ್ ಬಾಯಿಂದಾನೇ ಬಂದದ 28 ಇಂದ ಸ್ಟಾರ್ಟ್ ಆಗುತ್ತೆ ಅಂತ. ಆ್ಯಂಡ್ ಮೇ ಬಿ ಇದು ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡ್ಕೊಂಬಿಡಿ, ಡೇಟ್ನ ಫಿಕ್ಸ್ ಮಾಡ್ಕೊಂಬಿಡಿ ಗೈಸ್.
ಹೌದು
ಸೊ ತುಂಬ ಜನಕ್ಕೆ ಇದ್ದಿದ್ದು ಏನಂದ್ರೆ ಒಂದು ಡೌಟ್ ಏನಂತಂದ್ರೆ ನನಗೂ ಕೂಡ ಒಂದಷ್ಟು ಕುತೂಹಲ ಇದೆ. ಯಾಕಂದ್ರೆ ಸ್ಯಾಟರ್ಡೆ ಸಂಡೇ 2 ಎಪಿಸೋಡ್ ಆಗಿರೋದ್ರಿಂದ 27, 28 ಅಂತ ಅನ್ಕೊಂಡಿದ್ವಿ. ಬಟ್ ಈ ಲಾಸ್ಟ್ ಇಯರ್ ಕೂಡ ಇದೇ ರೀತಿ ಆಯಿತು ಅಂತ ಅನ್ಕೊಂತೀನಿ. ಒಂದು ದಿನದಲ್ಲೇ ಒಂದಷ್ಟು ಯಾರ್ಯಾರು ಬರ್ತಾರೆ ಕಂಟೆಸ್ಟೆಂಟ್ಗಳನ್ನ ಅವನ್ನೆಲ್ಲ ಒಂದೇ ದಿನಕ್ಕೆ ಶೂಟ್ ಮಾಡಿ ಕಳಿಸೋ ಥರ ಇದೆ.
ಹೌದು.
ಆ್ಯಂಡ್ ಮೇ ಬಿ ಬೇಗ ಸ್ಟಾರ್ಟ್ ಆಗ್ತದೆ, ಒಂದು ಅರೌಂಡ್ 4 ಮೇ ಬಿ 6 ಸ್ಟಾರ್ಟ್ ಆಗುತ್ತೆ ಅಂತ ಒಂದು 6 ಇಲ್ಲ 7 ಸ್ಟಾರ್ಟ್ ಆಗಿ 11 or 12 ಮುಗಿಯುವಂಥ ಚಾನ್ಸಸ್ ಕೂಡ ಹೈ ಪಾಸಿಬಿಲಿಟೀಸ್ ಇದೆ. ಸೊ ಒಟ್ಟಿನಲ್ಲಿ ಒಂದೇ ದಿನಕ್ಕೆ ಎಲ್ಲರನ್ನೂ ಕಳಿಸಿ ಮಂಡೆಯಿಂದ ಫ್ರೆಶ್ ಆಗಿ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಮಂಡೇ ಆಗಿದ ತಕ್ಷಣ ಏನೇನಾಯಿತು, ಎಸ್, ಡೇ 1 ಲೆಕ್ಕ ಬರುತ್ತೆ.
ಡೇ 1 ಸ್ಟಾರ್ಟ್ ಆಗುತ್ತೆ.
ಡೇ 1 ಅಂತಂದರೆ ಒಂದು ಒಳಗಡೆ ಬಂದಮೇಲೆ ಒಂದಷ್ಟು ಇಂಟ್ರಾಕ್ಷನ್ಸ್ಗಳನ್ನ ತೋರಿಸ್ತಾರೆ, ಒಂದು ಅರ್ಧ ಗಂಟೆ ಅದೊಂದು ಎಪಿಸೋಡ್ಸ್ಗಳಿರುತ್ತೆ. ಆಫ್ಟರ್ ಆಗಿದ ತಕ್ಷಣ ಮಲ್ಕೊಂಡು ಬೆಳಗ್ಗೆ ಎದ್ದು ಏನೇನು ನಡೆಯುತ್ತೆ ಆ ಬಿಗ್ ಬಾಸ್ ಮನೆ ಒಳಗಡೆ. ಯಾಕಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಫಸ್ಟ್ ವೀಕಲ್ಲಿ ಯಾವುದೇ ಎಲಿಮಿನೇಷನ್ ಅನ್ನೋದು ಕೂಡ ಇರಲ್ಲ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಯಾವುದು ಟಾಸ್ಕ್ ಕೂಡ ಬರೋದು ಸ್ವಲ್ಪ ಡೌಟ್ ಇದೆ.
ಹೌದು.
ಮೇ ಬಿ ಒಂದು 2 ಡೇಸ್ 3 ಡೇಸ್ ಎಲ್ಲರೂ
ಅಂದರೆ ಈ ಕಾನ್ಸೆಪ್ಟ್ ಏನಿರುತ್ತಲ್ಲ ಅದು ಫಸ್ಟ್ ಸೆಗ್ರಿಗೇಷನ್ ಮಾಡೋಕ್ಕೆ ಸ್ಪ್ಲಿಟ್ ಮಾಡ್ತಾ ಇರ್ತಾರೆ.
ಹೌದು ಟೈಮ್ ತೊಗೊಳ್ತಾರೆ. ಯಾಕಂದರೆ ಕೆಲವೊಂದು ಸತಿ ಫಸ್ಟ್ ವೀಕಿಂದ ಎಲಿಮಿನೇಷನ್ ಆಗಿದ್ದು ಕೂಡ ಉಂಟು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಮೇ ಬಿ ನನ್ನ ಪ್ರಕಾರ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್ಗಳು ಯಾರು ಇತ್ತು ಅಂತಂದರೆ ಎಲ್ಲರೂ ಕೂಡ ಮನೇಲಿ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ ಅಂದರೆ ಫಸ್ಟ್ ವೀಕ್ ಎಲಿಮಿನೇಷನ್ ಇರಲ್ಲ, ಸೆಕೆಂಡ್ ವೀಕಲ್ಲಿ ಎಲಿಮಿನೇಷನ್ ಸ್ಟಾರ್ಟ್ ಆಗುತ್ತೆ. ಈ ಸತಿ ಒಂದಷ್ಟು ಯುನೀಕ್ ಕಾನ್ಸೆಪ್ಟ್ಸ್ಗಳನ್ನ ತರಬೇಕು ಅಂತ ಸುದೀಪ್ ಸರ್ ಆಗಲಿ ಇಲ್ಲಾಂದರೆ ಬಿಗ್ ಬಾಸ್ ಟೀಮ್ ಆಗಲಿ ಯೋಚನೆ ಮಾಡ್ತಾ ಇರ್ತಾರೆ. ಆ್ಯಂಡ್ ಒಂದೇನಪ್ಪ ಅಂತಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಟೀಸರ್ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತೀರಾ, ನನಗೆ ಚೆನ್ನಾಗಿ ಗೊತ್ತಿದೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಒಂದು ಬಿಗ್ ಬಾಸ್ನ teaser first look first teaser ಯಾವಾಗ ಬರುತ್ತೆ, ಫಸ್ಟ್ ಪ್ರೋಮೋ ಯಾವಾಗ ಬರುತ್ತೆ ಅಂತ ತುಂಬ ಜನ ಕಾಯ್ತಾ ಇರ್ತೀರಾ.
ಹೌದು. ಎಸ್, ಈಗ ಆಲ್ರೆಡಿ ಫಸ್ಟು ಅಂದರೆ ಲೈಕ್ ಲೋಗೋ ಪ್ರೋಮೋ ಬಿಟ್ಟಿದ್ದಾರೆ. ಸೊ ಅಂದರೆ ಈಗ ಎರಡನೇ ಪ್ರೋಮೋ ಅಂತಲೇ ಹೇಳ್ಬೋದು ಬಿಗ್ ಬಾಸ್ ಸೀಸನ್ 12. ಸೊ ಅದು ಕೂಡ ನಾಳೆ ರಿವೀಲ್ ಆಗುತ್ತೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ ಇಲ್ಲಿ.
ಸೊ ಒಟ್ನಲ್ಲಿ ಗೈಸ್ ಬಿಗ್ ಬಾಸ್ ಅವ್ರಿಗಂತೂ ಒಂದಷ್ಟು ಕಾಯ್ತಾ ಇರ್ತಾರೆ, ನನಗೆ ಗೊತ್ತು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ.
ಖುಷಿ.
ಆ್ಯಂಡ್ ಸುದೀಪ್ ಸರ್ ಬಾಯಲ್ಲಿ ಅನೌನ್ಸ್ಮೆಂಟ್ ಬಂದಾಯಿತು. ಆ್ಯಂಡ್ ಮೇ ಬಿ ನನ್ನ ಪ್ರಕಾರ ಸುದೀಪ್ ಸರ್ ನಿನ್ನೆ ಅನೌನ್ಸ್ಮೆಂಟ್ ಮಾಡಿಲ್ಲ ಅಂತಂದಿದ್ರೆ ಪ್ರೋಮೋ ಅನ್ನೋದು ಏನಾಗ್ತಿತ್ತು, ಇನ್ನೂ ಜಾಸ್ತಿ ಕುತೂಹಲ ಮೀರಿಸ್ತಿತ್ತೇನೋ. ಬಟ್ ಇನ್ನೂ ಸ್ಟಿಲ್ ಇದೆ ಗುರು, ಯಾವ ರೀತಿ ಬರ್ಬೋದು.
ಹೌದು
ಯಾಕಂದ್ರೆ ನಮ್ಗೆ ಗೊತ್ತಿರೋ ಹಾಗೆ ಪ್ರತಿ ಸತಿನೂ ಕೂಡ ಯೂನಿಕ್ ಕಾನ್ಸೆಪ್ಟ್ನ ಇಟ್ಕೊಂಡು ಬರ್ತಾ ಇರ್ತಾರೆ. ಲಾಸ್ಟ್ ಸೀಸನ್ ನನಗೆ ಇನ್ನೂ ನೆನಪಿರೋ ಹಾಗಿದ್ರೆ ಲೈಕ್ ಯಾರು ಬರ್ಬೋದು, ಲೈಕ್ 21 ವರ್ಷದಿಂದ ಒಂದು ಲೆಕ್ಕ, ಇವಾಗಿಂದ ಒಂದು ಲೆಕ್ಕ.
<laughs>
First actually Bigg Boss promo ಅವ್ರದ್ದು ಬರೀ ಫ್ಯಾನ್ ಮೇಡ್ ಮಾಡಿ ಬಿಟ್ಟಿದ್ರು. I mean ಯಾರು ಬರ್ಬೋದು, ಈ ಸೀಸನ್ ಯಾರು ನಡ್ಸ್ಕೊಡ್ತಾರೆ, ಅವ್ರು ಇಲ್ಲಾಂದ್ರೆ ನಡ್ಸ್ಕೊಳಕ್ಕಾಗಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಒಂದಷ್ಟು ಪ್ರೋಮೋಗಳು ಬಂದಿತ್ತು. ಫಸ್ಟ್ ಪ್ರೋಮೋ. ಸೆಕೆಂಡ್ ಪ್ರೋಮೋ ಬಂದ್ಬಿಟ್ಟು ಸುದೀಪ್ ಸರೇ ಡೈರೆಕ್ಟಾಗಿ 21 ವರ್ಷದಿಂದ ಲೆಕ್ಕ, ಈಗಿಂದ ಒಂದು ಲಕ್ಷ ಲೆಕ್ಕ ಅನ್ನೋ ಹಾಗೆ 10 ವರ್ಷದಿಂದ ಒಂದು ಲೆಕ್ಕ, ಈ 11ನೇ ವರ್ಷದ ಒಂದು ಲೆಕ್ಕ ಅಂತ ಲೈಕ್ ಅನೌನ್ಸ್ಮೆಂಟ್ ಮಾಡಿದ್ರು. ಈ ಸತಿ ಕಾದ್ ನೋಡ್ಬೇಕಾಗತ್ತೆ ಯಾವ ರೀತಿ ಬರ್ತಾರೆ ಆ್ಯಂಡ್ ಯಾವ ರೀತಿ ಪ್ರೋಮೋ ಇರ್ಬೋದು ಅಂತ. ಸೊ ನಿಮ್ಗೆ ಏನು ಅನ್ಸುತ್ತೆ ಗೈಸ್, ಯಾವ ರೀತಿ ಪ್ರೋಮೋ ಇರ್ಬೋದು ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ಇನ್ನು ಇವತ್ತು ಬರ್ಡೇ ದಿವಸ ಅಂದರೆ ಸುದೀಪ್ ಸರ್ ಈಗ ಆಲ್ರೆಡಿ ಹೇಳ್ಕೊಂಡಿರೋ ಹಾಗೆ, ಸೊ 2ನೇ ತಾರೀಕು ನಾನು ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋದು. ಯಾಕಂದರೆ ಅವ್ರ ತಾಯಿ ಲಾಸ್ಟ್ ಇಯರ್ ತೀರ್ಕೊಂಡಿರೋದ್ರಿಂದ ಮನೆ ಹತ್ರ ಸ್ವಲ್ಪ ಶಾಂತ ವಾತಾವರಣ ಇರಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಮನೆ ಹತ್ರ ಯಾರು ಬರಬೇಡಿ. ಸೊ ನಾನು ಸೆಲೆಬ್ರೇಷನ್ನ ಅದೇ ಲೈಕ್ ಒಂದು ಗ್ರೌಂಡಲ್ಲಿ, ಅಂದರೆ ನಂದಿ ಲಿಂಕ್ ಗ್ರೌಂಡ್ ಅಂತ ಈ ಕಡೆ ನಾಯಂಡಹಳ್ಳಿ ಹತ್ರ ಒಂದು ಗ್ರೌಂಡ್ ಇದೆ, ಆ ಗ್ರೌಂಡಲ್ಲಿ ಸೆಲೆಬ್ರೇಟ್ ಮಾಡ್ಕೋತೀನಿ ಅಂತ ಹೇಳ್ಕೊಂಡಿದ್ರು. ಅದೇ ರೀತಿ ಇವತ್ತು ಸಂಜೆ 7:02 ಒಂದು K47 ಅನ್ನೋ ಒಂದು ಹೊಸ ಮೂವಿದು ಟೈಟಲ್ ಪ್ಲಸ್ ಫಸ್ಟ್ ಲುಕ್ ಟೀಸರ್ನ ರಿವೀಲ್ ಮಾಡ್ತಾರೆ.
ಸೊ ಇದು ಮೇ ಬಿ ನನ್ನ ಪ್ರಕಾರ ಒಂದು 3 ಮಂತ್ಸ್ಗೆ ಎಲ್ಲ ಕಂಪ್ಲೀಟ್ ಮಾಡಿಬಿಡ್ತು. ಆ್ಯಕ್ಚುಲಿ ಶೂಟಿಂಗ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಹೇಳ್ಬೇಕು ಅಂತಂದರೆ.
ಹೌದು.
ಸೇಮ್ ಇವಾಗ ಮ್ಯಾಕ್ಸ್ ಮೂವಿ ತಂಡ ಏನಿತ್ತು ಅದೇ ತಂಡನೇ ಇದ್ರ ಮೇಲೆ ವರ್ಕ್ ಮಾಡ್ತಾ ಇರೋದು. ಇವನ್ ಸುದೀಪ್ ಸರೇ ಒಂದು ಸ್ಟೇಜಲ್ಲಿ ಹೇಳಿದ್ರು ಪ್ರೆಸ್ ಮೀಟಲ್ಲಿ, ಸಾಂಗ್ಸ್ ಕೂಡ ರೆಡಿ ಆಗಿದೆ. ಸೊ ಟೋಟಲ್ ಆಗಿ ಹೇಳ್ಬೇಕು ಅಂತಂದರೆ ಆದಷ್ಟು ಬೇಗ ಬರ್ತೀನಿ ಅಂದರೆ ಬಿಗ್ ಬಾಸ್ ಮುಗಿತಾ ಇರೋ ಟೈಮಲ್ಲೂ ಕೂಡ ಬರ್ಬೋದು ಚಾನ್ಸಸ್ ಜಾಸ್ತಿ ಇದೆ. ಮೇ ಬಿ ಡಿಸೆಂಬರ್ ಅವ್ರ ಜನವರಿ ಅಷ್ಟರಲ್ಲೂ ಬರ್ಬೋಂಥ ಪಾಸಿಬಿಲಿಟೀಸ್ ಹೈ ಇದೆ. ಯಾಕಂದರೆ ಸುದೀಪ್ ಸರ್ ಆಲ್ರೆಡಿ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ, ಎರಡು ಕಡೆ ಮೇಂಟೈನ್ ಮಾಡ್ತಾ ಇದ್ದಾರೆ. ಇನ್ನೊಂದು ಜೊತೆ ಏನಪ್ಪ ಅಂತಂದರೆ ಬಿಲ್ಲಾರಂಗ ಭಾಷಾ ಬಗ್ಗೆನೂ ಕೂಡ ಒಂದು ಬಿಗ್ ಅಪ್ಡೇಟ್ ಇದೆ ಗೈಸ್.
ಎಸ್, ಅದು ಕೂಡ ಸೆಪ್ಟೆಂಬರ್ 2 ಅಂದರೆ ಬರ್ಡೇ ದಿವಸ ಆನ್ಲೈನ್ ರಿವೀಲ್ ಮಾಡ್ತಾರೆ. ಇದನ್ನ ಯೂಟ್ಯೂಬಲ್ಲೂ ಅಲ್ಲಿ ಬಿಡ್ಬೋದು. ಫಸ್ಟ್ ಲುಕ್ ಪೋಸ್ಟರ್ ರಿವೀಲ್ ಮಾಡ್ತಾರೆ ಬಿಲ್ಲಾರಂಗ ಭಾಷೆದು.
ಎಸ್, ಸೊ ಕಾಯ್ತಾ ಇದೀವಿ ಗುರು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಬಿಲ್ಲಾರಂಗ ಭಾಷಾ ಬಂದ್ಬಿಟ್ಟು ತ್ರಿಬಲ್ ಆಕ್ಟಿಂಗ್ ಅಂತ ಹೇಳ್ತಾ ಇದ್ದಾರೆ. ಸೊ 3 ಶೇಡಲ್ಲಿ ಕಾಣಿಸ್ಕೊಂತಾರೋ ಅಂತ ಕಿಚ್ಚ ಸುದೀಪ್ ಸರ್ ಯಾವ ರೀತಿ ಇರ್ಬೋದು. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ರೀಸೆಂಟ್ ಲುಕ್ ಸುದೀಪ್ ಸರ್ ಇವಾಗ ರಿಂಕಲ್ಸ್, ಎಸ್
ಸ್ವಲ್ಪ ನೋಡ್ತಾ ಇದ್ರೆ ಕರ್ಲಿ ಹೇರ್ಸು ಮತ್ತು ಲಾಂಗ್ ಹೇರ್ಸ್ ಬಿಟ್ಕೊಂಡು, ಅಂದರೆ ಇಲ್ಲಿ ತನಕ ಬಿಟ್ಕೊಂಡಿದ್ದಾರೆ. ಮೇ ಬಿ ಅದೇ ಒಂದು ಲುಕ್ಕಲ್ಲಿ ಈ ಒಂದು ಬಿಗ್ ಬಾಸ್ ಸೀಸನ್ 12ನ ಫುಲ್ ನಡ್ಸ್ಕೊಡ್ತಾರೆ ಅಂತ ಅನ್ಕೊಂಡಿದ್ದೀವಿ.
ಗೊತ್ತಿಲ್ಲ ಗುರು, ಬಟ್ ಸ್ಟಿಲ್ ಹೇಳ್ಬೇಕು ಅಂದರೆ ಏನೋ ಒಂಥರ ಸ್ವಲ್ಪ ಯುನೀಕಾಗಿ ಕಾಣಿಸ್ತಾರೆ ನಮ್ಮ ಬಾದ್ಶಾ ಅವರು.
ಹೌದು, ಸ್ವಲ್ಪ ಸಣ್ಣ ಆಗ್ಬಿಟ್ಟಿದ್ದಾರೆ ಒಂಚೂರು.
ಸ್ವಲ್ಪ ಸಣ್ಣ ಆಗಿದ್ದಾರೆ, ಅದೊಂದು ಕೂಡ ಹೌದು.
ಹೌದು,
ಬಟ್ ಮೇ ಬಿ ನನ್ನ ಪ್ರಕಾರ ಪಾತ್ರಕ್ಕೆ ಏನು ಬೇಕೋ ಅದನ್ನು ಸ್ವಲ್ಪ ಸಣ್ಣ ಆಗೋದು ಇಲ್ಲ ಬಾಡಿ ಮಾಡ್ಕೊಳ್ಳೋದು ಎರಡು ಕೂಡ ಮಾಡ್ತಾ ಇರ್ತಾರೇನೋ.
ಮೂವಿಗೆ.
ಬಟ್ ನನ್ನ ಪ್ರಕಾರ ಇನ್ವಾಲ್ವ್ಮೆಂಟ್ ಚೆನ್ನಾಗಿದೆ ಗುರು. ಯಾಕಂದರೆ ಕಷ್ಟಪಡ್ತಾ ಇದ್ದಾರೆ, ಒಂದು ಕಡೆ ಮೂವಿ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ನಮಗೋಸ್ಕರ ಬಿಗ್ ಬಾಸ್ ನಡೆಸ್ಕೊಡ್ತಾ ಇದ್ದಾರೆ.
ಹೌದು.
ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಬಿಲ್ಲಾರಂಗ ಭಾಷಾಗೆ ಅವರೇ ಹೇಳಿದರು, ನನ್ನ ಕೆರಿಯರಲ್ಲೇ ಲೈಕ್ ಹೈಯೆಸ್ಟ್ ಬಜೆಟ್ ಮೂವಿ ಅಂತಂದರೆ ಇದೇ ಬಿಲ್ಲಾರಂಗ ಭಾಷಾ ಅಂತಲೇ ಹೇಳಿದ್ದಾರೆ.
ಹೌದು
ಆ್ಯಂಡ್ ಅನೂಪ್ ಭಂಡಾರಿ ಮೇಲೆ ಅವರು ಸಖತ್ ನಂಬಿಕೆ ಇದೆ ಗುರು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನಿಮ್ಮ ಕಂಟಿನ್ಯೂಸ್ ಆಗಿ ಅವ್ರ ಜೊತೆನೇ ಇಟ್ಕೊಂಡಿದ್ದಾರೆ ಅನೂಪ್ ಭಂಡಾರಿ ಅವ್ರನ್ನ, ಎಲ್ಲೂ ಬಿಟ್ಕೊಟ್ಟೇ ಇಲ್ಲ.
ಹೌದು.
ಸೊ ಒಂದು ಯುನೀಕ್ ಕ್ಯಾರೆಕ್ಟ್ರಲ್ಲಿ ಅಂದರೆ ಯುನೀಕ್ ಟೇಸ್ಟ್ ಇರುವಂಥ ಡೈರೆಕ್ಟರ್ ಯಾರಪ್ಪ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಸದ್ಯಕ್ಕೆ ಅಂತಂದರೆ ಅವರೇ ಅಂತ ಹೇಳ್ತೀನಿ. ಯಾಕಂದರೆ ಈ ಒಂದು ಲೈಕ್ ನಿಮ್ಗೆ ಗೊತ್ತಿರೋ ಹಾಗೆ ಈಗ ಒಂದು ಗ್ಯಾಂಗ್ ಕ್ರಿಯೇಟ್ ಆಗ್ತದೆ ಅಂತ ಹೇಳ್ಬೋದು. ಒಂದು ಕಡೆ ನಮ್ಮ ಮ್ಯಾಂಗ್ಳೂರ್ ಸೈಡ್ ಅವ್ರದ್ದು ಏನಿದೆ, ನಮ್ಮ ಮ್ಯಾಂಗ್ಳೂರ್ ಸೈಡ್ ಅವ್ರದ್ದು ಅವ್ರದ್ದೊಂದು ಫ್ಲೇವರೇ ಡಿಫ್ರೆಂಟ್ ಮೂವಿಗಳು ಕೊಡುತ್ತೆ ಗೊತ್ತಾ.
ಹೌದು.
ಸೊ ಆ ರೀತಿ ಫ್ಲೇವರ್ಸ್ಗಳನ್ನ ನಮ್ಮ ಬ್ಯಾಂಗ್ಳೂರ್ಗೆ ಇಂಟ್ರೊಡಕ್ಷನ್ಸ್ ಮಾಡ್ತಾ ಇರೋದು.
ಈಗ ಆಲ್ರೆಡಿ ನಾವು ಅವರು ಫ್ಲೇವರ್ ನೋಡಿದ್ದೀವಿ ವಿಕ್ರಾಂತ್ ರೋಣದಲ್ಲಿ.
ಹೌದು, ಎಕ್ಸಾಕ್ಟ್ಲಿ ಚೆನ್ನಾಗಿ ಮಾಡಿದ್ರು.
ಸೊ ಚೆನ್ನಾಗಿ ಮಾಡಿದರು.
ಆ್ಯಕ್ಚುಲಿ ಇದು ಯಾಕದು ತುಂಬ ಜನ ಹೇಳ್ತಾ ಇದ್ದಾರೆ ಅಂದರೆ ಫ್ಲಾಪ್ ಮೂವಿ ಫ್ಲಾಪ್ ಮೂವಿ ಅಂತ ಹೇಳ್ತಾರೆ. ಯಾರು ಬರೋ ಹೇಳಿ ಫ್ಲಾಪ್ ಮೂವಿ?
ಸಖತ್ ಮೂವಿ ಅದು.
ಅದು ಆ್ಯಕ್ಚುಲಿ ಒಂಥರ ಯುನೀಕ್ ಟೇಸ್ಟ್ ಇರಬೇಕು ಆ ಮೂವಿ ನೋಡಬೇಕು ಅಂತಂದರೆ.
ಹೌದು.
ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ ಹೈ ಅವೇಟೆಡ್ ಮೂವಿ ಅಂತ ಹೇಳ್ತೀನಿ ಬಿಲ್ಲಾರಂಗ ಭಾಷಾ. ಯಾಕಂದರೆ ನನಗೆ ಗೊತ್ತಿದೆ ಅನೂಪ್ ಭಂಡಾರಿ ಅವರು ಯಾವ ರೀತಿ ಲೈಕ್ ರಂಗಿತರಂಗದಲ್ಲಿ ಯಾವ ರೀತಿ ಕಮಾಲ್ ಮಾಡಿದ್ರು ಗೊತ್ತಾ, ಆ ರೀತಿನೇ ಮತ್ತೆ ಮಾಡ್ತಾರೆ, ಕಮ್ಬ್ಯಾಕ್ ಮಾಡೇ ಮಾಡ್ತಾರೆ. ನನ್ನ ಪ್ರಕಾರ 100% ಬರ್ಕೊಡ್ತೀನಿ, ಆ ಸಕ್ಕದಾಗಿರುತ್ತೆ ಮೂವಿ. ಎಸ್ಪೆಷಲಿ ಕಿಚ್ಚ ಸುದೀಪ್ ಸರು ಅಷ್ಟು ವರ್ಷ ಕಷ್ಟಪಡ್ತಾ ಇದ್ದಾರೆ ಅಂತಂದರೆ ಮೇ ಬಿ ನನ್ನ ಪ್ರಕಾರ ಏನೋ ಒಂದು ಯೂನಿಕ್ನೆಸ್ ಇದೆ ಆ ಮೂವಿಲಿ ಅಂತ ಹೇಳ್ತೀನಿ ಗೈಸ್.
ಇವತ್ತೇನಾದ್ರು ಯಾರಾದರೂ ಸುದೀಪ್ ಸರ್ ಅವರು ಬರ್ಡೇಗೆ ಹೋಗ್ತಾ ಇದ್ದೀರಿ ಅಂದ್ರೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಮ್ಮ ಕಡೆಯಿಂದ ಸುದೀಪ್ ಸರ್ಗೆ so happy birthday sir, ನಿಮ್ಮೆಲ್ಲ ಮೂವಿಗಳು ಸಕ್ಸಸ್ ಆಗಲಿ.
happy birthday,
ಆ್ಯಂಡ್ ಬಿಗ್ ಬಾಸ್ ಸೀಸನ್ 12 ನೀವು ಇನ್ನೂ ಗ್ರ್ಯಾಂಡ್ ಸಕ್ಸಸ್ ಆಗಲಿ ಅಂತ ನಾವು ಕೇಳ್ಕೊತೀವಿ.
ಇನ್ನೂ ಗ್ರ್ಯಾಂಡ್ ಸಕ್ಸಸ್ ಆಗಲಿ.
ಆ್ಯಂಡ್ ನಿಮ್ಮೆಲ್ಲ ಜೀವನಕ್ಕೂ ಮುಂದಕ್ಕೆ ಬರುವಂಥ ಜೀವನಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀವಿ.
ಎಸ್, ಸೊ ಒಟ್ನಲ್ಲಿ ಗೈಸ್ ಹೇಳಬೇಕು ಅಂತಂದರೆ ಬಿಗ್ ಬಾಸು ಹತ್ರ ಬರ್ತಾ ಇದೆ.
ಎಸ್.
ಇನ್ನೊಂದು 27 days already Sudeep sir ಬಾಯಲ್ಲ 28 days ಅಂತ ಬಂದುಬಿಟ್ಟಿದೆ. ಆ್ಯಂಡ್ ನಾವು ಒಂದಷ್ಟು ಕಂಟೆಸ್ಟೆಂಟ್ಗಳನ್ನ ಲಿಸ್ಟ್ ಮಾಡಿ ಹಾಕಾಯಿತು, ಅದು ಕೂಡ ತುಂಬ ವೈರಲ್ ಆಯಿತು. ಆ್ಯಂಡ್ ಅದನ್ನೇ ಇಟ್ಕೊಂಡು ತುಂಬ ಜನ ವೀಡಿಯೋಸ್ಗಳು ಕೂಡ ಮಾಡಿದ್ರು.
ಎಸ್.
ಬಟ್ ನಿಮಗೇನು ಅನ್ಸುತ್ತೆ ಗೈಸ್, ಆ ಒಂದು ಪರ್ಟಿಕ್ಯುಲರ್ ಲಿಸ್ಟ್ಗಳಲ್ಲಿ ಯಾವ ವ್ಯಕ್ತಿ ಬರ್ಬೋದು? ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ತುಂಬ ಜನ ಕಮೆಂಟ್ ಆಗ್ತಿದೇನಪ್ಪ ಅಂತಂದರೆ ಗಿಲ್ಲಿ ನಟ ಅವ್ರ ಬಗ್ಗೆ ಬರಬೇಕು, ಗಿಲ್ಲಿ ನಟ ಬರಬೇಕು ಅಂತ ತುಂಬ ಕಮೆಂಟ್ಸ್ಗಳು ನಾನು ಕೇಳ್ತಾ ಇದ್ದೀನಿ. ಮೇ ಬಿ ಬಂದರೆ ಚೆನ್ನಾಗಿರುತ್ತೆ ಗುರು. ಯಾಕಂದರೆ ಗಿಲ್ಲಿ ನಟ ಯಾಕೆ ಅಂತಂದರೆ ನಮ್ಗೆ ಅನಿಸ್ತಿರೋ ಪ್ರಕಾರ ನ್ಯಾಚುರಲ್ ಕಾಮಿಡಿಯನ್ ಅವರಿಗೆ.
ಹೌದು.
ಹೆಂಗೆ ಮಂಜು ಪಾವಗೌಡ ಅವರು ನ್ಯಾಚುರಲ್ ಕಾಮಿಡಿಯನ್, ಕುರಿ ಪ್ರತಾಪ್ ಅವ್ರು ಸರ್, ಕುರಿ ಪ್ರತಾಪ್ ಸರ್ನ ಯಾರನ್ನೂ ಮೀರ್ಸೋಕ್ಕಾಗಲ್ಲ.
ಕುರಿ ಪ್ರತಾಪ್ ಅವರು
ನನ್ನ ಪ್ರಕಾರ ಗೈಸ್ the best episode.
ಎಪಿಕ್ ಒಂಥರ.
ನಾನು ಇವಾಗಲೂ ಕೂತ್ಕೊಂಡು ನಾನು ಹಳೆ ವೀಡಿಯೋಸ್ಗಳನ್ನ ನೋಡ್ತಾ ಇರ್ತೀರಲ್ಲ, ಸೊ ಯೂಶಲಿ ನ್ಯಾಚುರಲ್ ಆಗಿ ಕಾಮಿಡಿ ಬಂದಿದ್ದು ಆ್ಯಂಡ್ ನ್ಯಾಚುರಲ್ ಆಗಿ ಸುದೀಪ್ ಸರು ಹೊಟ್ಟೆ ನೋವಾಗೋ ಥರ ನಕ್ಕಿದ್ದು, ಇವನ್ ಅವರೇ ಅದನ್ನು ಬಾಯ್ಬಿಟ್ಟು ಹೇಳಿದ್ದಾರೆ ಕಾಮಿಡಿ ಶೋ ಆಗೋಯ್ತಲ್ಲ ಗುರು, ಪ್ರತಿ ಶನಿವಾರ ಭಾನುವಾರ ಬಂತು ಅಂತಂದರೆ ಸುದೀಪ್ ಅಂದರೆ ಸುದೀಪ್ ಸರ್ ಬಂದು ನಿಂತ್ಕೊಂಡು ಅವ್ರು ಪ್ರತಾಪ್ ಅವ್ರಿಗೆ ಟಾರ್ಗೆಟ್ ಮಾಡೋರು.
ಹೌದು.
ಪ್ರತಾಪ್ ಹೇಳಿ, ನೀವು ಹೇಳಿ ಏನು ಹೇಳಬೇಕು ಅಂದ್ಕೊಂಡಿದ್ರೆ, ಎಸ್ ಯಾಕೆ, ನೋ ಯಾಕೆ, ಹಾಂ ಅವ್ರು ಹಿಂಗೇನಾರು ಸರ್ ಹಿಂಗೆ ಹೇಳ್ಬಿಟ್ರಾ, ಒಂದು 5 ನಿಮಿಷ ಟೈಮ್ ಕೊಡಿ ಸರ್ ಅಂತನ್ನೋರು.
ಅವ್ರು ಹೋಗಿ ಬಂದು ಮೂಗಿ ಕೆಣಕೋದು ನನಗೆ ಬರ್ತಾರಲ್ಲ ಅಂತ ಅವ್ರ ಟಾಪ್ ಕಮೆಂಟ್.
ಅವ್ರ ಟೈಮ್ ಮತ್ತೆ ಅವ್ರೆಲ್ಲೂ ಹೋಗ್ತಾ ಇಲ್ಲ, ಅವ್ರನ್ನೇ ಇಟ್ಕೊಳ್ಳೋರು.
ಹೌದು
ನನ್ನ ಪ್ರಕಾರ the best episode ಅಂತ ಬಂದಿದ್ದು ಬಿಗ್ ಬಾಸ್ ಅದು ನನ್ನ ಸೀಸನ್. ನನ್ನ ಪ್ರಕಾರ ಕಾಮಿಡಿ ಇತ್ತು, ಫನ್ ಆಗಿತ್ತು.
ಹೌದು.
ಆ್ಯಂಡ್ ಶೈನ್ ಶೆಟ್ಟಿ ಅವರು ಆ ಸೀಸನಲ್ಲಿ ವಿನ್ನರ್ ಆಗ್ತಾರೆ, ರನ್ನರ್ ಅಪ್ ಆಗಿ ಕುರಿ ಪ್ರತಾಪ್ ಅವ್ರು ನಿಂತ್ಕೊಂತಾರೆ. ಆ್ಯಂಡ್ ನಿಮ್ಗೆ ಏನು ಅನ್ಸುತ್ತೆ ಗೈಸ್, ನಿಮ್ಮ ಪ್ರಕಾರ ಯಾವ ಸೀಸನ್ನು ನಿಮಗೆ ಬೆಸ್ಟ್, the best ಅನ್ಸುತ್ತೋ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಆ್ಯಂಡ್ ಗೈಸ್, ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್ ಏನಂತಂದರೆ, ನಾವು ಯೂಟ್ಯೂಬ್ ವೀಡಿಯೋಸ್ ಅಲ್ಲದೆ ಶಾರ್ಟ್ಸ್ಗಳು ಕೂಡ ಮಾಡ್ತೀವಿ. ಅಂದರೆ ಬೇರೆ ಬೇರೆ ಕಂಟೆಂಟ್ಗಳನ್ನ ಒಂದು ಶಾರ್ಟ್ಸ್ ವೀಡಿಯೋಗಳು ಮಾಡ್ತೀವಿ. ದಯವಿಟ್ಟು ನೀವು ಹೋಗ್ಬಿಟ್ಟು ನಮ್ಮ ಶಾರ್ಟ್ ವೀಡಿಯೋಗಳು ಕೂಡ ನೋಡಿ. ನಿಮ್ಮ ಬೆಂಬಲ ನಮ್ಮ ಮೇಲೆ ಇರಬೇಕು. ಯಾಕಂದರೆ ನಾನು ನೋಡ್ತಾ ಇದ್ದೀನಿ.
ಸೊ ಗೈಸ್ ಆ್ಯಕ್ಚುಲಿ ತುಂಬ ಜನ ಏನಂತಂದ್ರೆ ನಾನು ರಿಕ್ವೆಸ್ಟ್ ಮಾಡೋದೇನಂತಂದರೆ, ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಚುಲಿ ಲ್ಯಾಕ್ಸ್ ಕಟ್ಟಲೆ ವ್ಯೂಸ್ ಆಗ್ತಾ ಇದೆ, ನಾನು ಅದ್ರ ಬಗ್ಗೆ ಏನೂ ಹೇಳ್ತಾ ಇಲ್ಲ.
ಹೌದು.
ಬಟ್ ಯೂಟ್ಯೂಬಲ್ಲಿ ನನ್ನ ಪ್ರಕಾರ ನಾನು ಸಬ್ಸ್ಕ್ರಿಪ್ಷನ್ ಇರೋದು 25,000. ಬರೀ ಬಿಗ್ ಬಾಸ್ ಒಂದೇ ನಾನು ಸೀಮಿತ ಅಂತ ಹೇಳ್ತಾ ಇಲ್ಲ. ಶಾರ್ಟ್ಸ್ ಮೂವಿ ಶಾರ್ಟ್ಸ್ ನಾವು ಏನು ಮಾಡ್ತಾ ಇದ್ದೀವಿ ಮೆಸೇಜ್ ಓರಿಯೆಂಟೆಡ್ ಮಾಡ್ತಾ ಇರೋದು ಗೈಸ್. ನಾವು ಯಾವುದೋ ಒಂದು ಪ್ರತಿ ಸತಿ ಅದನ್ನು ಹೇಳಬೇಕು ಅಂತ ಅನ್ಕೊತಾ ಇರ್ತೀನಿ, ಬಟ್ ಬಿಡು ಹೋಗಲಿ, ಅದೇ ವೈರಲ್ ಆಗುತ್ತೆ ಅದೇ ವೈರಲ್ ಆಗುತ್ತೆ ಅಂತ ಅನ್ಕೊಂಡ್ವಿ.
ಎಸ್.
ಬಟ್ ನಮ್ಮ ಸಬ್ಸ್ಕ್ರೈಬರ್ಸೇ ಆ ವೀಡಿಯೋಸ್ನ ನೋಡಿಲ್ಲ ಅಂದರೆ ಬೇರೆಯವ್ರಿಗೆ ಪುಷ್ ಆಗಲ್ಲ.
ಹೌದು,
ಸೊ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲೇಬೇಕು ಗೈಸ್. ಯಾಕಂದರೆ ನೀವು ಬಂದ ತಕ್ಷಣ ಆ ವೀಡಿಯೋಸ್ಗಳನ್ನ ಒಂದು ನಿಮಿಷದ ವೀಡಿಯೋ ಇರುತ್ತೆ ಅಷ್ಟೇ, ಜಾಸ್ತಿ ಇರಲ್ಲ.
ಎಕ್ಸಾಕ್ಟ್ಲಿ.
ಯಾಕಂದರೆ ಶಾರ್ಟ್ಸ್ ಬಂದ್ಬಿಟ್ಟು ನಮಗೆ ಅದ್ರ ಮೇಲೆ ಹಾಕೋಕ್ಕಾಗಲ್ಲ. ದಯವಿಟ್ಟು ನಿಮ್ಮ ಒಂದು ನಿಮಿಷನ ಅಮೂಲ್ಯವಾದ ಟೈಮ್ನ ನಮಗೆ ಅದನ್ನು ಕೊಡಿ, ಒಂದು ಲೈಕ್ನ ಮಾಡಿ, ಕಮೆಂಟ್ನ ಮಾಡಿ, ಹೇಗಿತ್ತು ಅಂತ ತಿಳಿಸಿ. ಚೆನ್ನಾಗಿತ್ತು ಅಂದರೆ ಚೆನ್ನಾಗಿತ್ತು ಅಂತ ಹೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳಿ. ಸೊ ನಾವು ಆ್ಯಕ್ಚುಲಿ ಮಾಡ್ತಾ ಇರೋದು ಮೆಸೇಜ್ ಓರಿಯೆಂಟೆಡ್ ಗೈಸ್. ಸೊ ನಿಮ್ಗೇನು ಅನ್ಸುತ್ತೆ ದಯವಿಟ್ಟು ನಿಮ್ಗೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಲೈಕ್ ಮಾಡಿ, ಆದಷ್ಟು ನೋಡಿ. ಬಿಗ್ ಬಾಸ್ ಒಂದೇ ಅಲ್ಲ, ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಗಳು ಇನ್ಮೇಲೆ ಡೈಲಿ ಬರ್ತಾ ಇರ್ತವೆ ವೀಡಿಯೋಸ್ಗಳು.
ಇವನ್ ನೀವು ನೋಡ್ಬೋದು ನಮ್ಮ ಚಾನಲಲ್ಲಿ ಬಿಗ್ ಬಾಸ್ ಬರುತ್ತೆ, ಕ್ರಿಕೆಟ್ ಬಗ್ಗೆ ಬರುತ್ತೆ. ಆ್ಯಂಡ್ ಈವನ್ ಅಲ್ಲೇ ಅವಾಗವಾಗ ಒಂದು ಬ್ಲಾಗ್ಸ್ಗಳು ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ಅದ್ರ ಜೊತೆಗೆ ಶಾರ್ಟ್ಸ್ಗಳು ಕೂಡ ತುಂಬ ಅಪ್ಲೋಡ್ ಮಾಡಿದ್ದೀವಿ. ದಯವಿಟ್ಟು ಒಂದ್ಸತಿ ಹೋಗಿ ನೀವು ನೋಡಿ, ನಿಮ್ಗೆ ಏನಿಸುತ್ತೆ ಅದ್ರ ಬಗ್ಗೆ ಅಭಿಪ್ರಾಯ ತಿಳಿಸಿ.
ಸೊ ಒಟ್ಟಿನಲ್ಲಿ ಗೈಸ್ ಇಷ್ಟೇ ಹೇಳೋದು, ಯಾರು ಹೊಸಬ್ರು ನೋಡ್ತಾ ಇದ್ದೀರ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶಾರ್ಟ್ಸ್ನು ಕೂಡ ನೋಡಿ, ಬೆಳೆಸಿ ಗೈಸ್. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಎಷ್ಟೊಂದು ಜನ ಏನೇನೋ ಮಾಡ್ತಾರೆ ಕಂಟೆಂಟ್ಗಳು, ಅದು ಅನ್ನೆಸರಿ ಕಂಟೆಂಟ್ಗಳು ನನಗೂ ಅನ್ಸುತ್ತೆ ಕೆಲವು ಅನ್ಸುತ್ತೆ. ಬಟ್ ನಮ್ಮ ಕಂಟೆಂಟ್ ಏನಿದೆ ಒಂದು ಮೆಸೇಜ್ ಓರಿಯೆಂಟೆಡ್ ಆಗಿರುತ್ತೆ.
ನೀವೇ ಬೆಳೆಸಬೇಕು, ಇನ್ಯಾರು ಬೆಳೆಸೋಕ್ಕಾಗಲ್ಲ. ನಾನು ಅಷ್ಟೇ ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್ ಇದೆ, ದಯವಿಟ್ಟು ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ನ ಮಾಡಿ, ಕಮೆಂಟ್ ಮಾಡಿ. ಸೊ ಗೈಸ್, ನಿಮ್ಗೇನು ಅನ್ಸುತ್ತೆ ಆ ಒಂದು ಅಭಿಪ್ರಾಯನ ದಯವಿಟ್ಟು ತಿಳಿಸಿ.
ಗೈಸ್, ಇದೇ ರೀತಿ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀವಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.